ಇವತ್ತು ನನ್ನ ಫ್ರೆಂಡ್ಸ್ನ, ನನ್ನ ಯೂಟ್ಯೂಬ್ ಫ್ಯಾಮ್ಲಿನ ಒಂದು ಇಂಪಾರ್ಟೆಂಟಾಗಿ ಒಂದು ಸುಂದರವಾದ ಸ್ಥಳಕ್ಕೆ, ಒಂದು ಧಾರ್ಮಿಕ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಎಲ್ಲಿಗೆ ಅಂತ ಕೇಳ್ತೀರಾ? ಬನ್ನಿ, ನಾವೆಲ್ಲ ಹೋಗೋಣ ಅಲ್ಲಿಗೆ. ಅಲ್ಲಿ ಹೋದ್ಮೇಲೆ ನನಗೊಂದು ಆಶ್ಚರ್ಯ ಕಾದಿತ್ತು. ಏನು ಅಂದರೆ, ಸುಮಾರು ದಿನದಿಂದ ನನಗೆ ಒಂದು ವಿಷಯ ನಡೀತಿರಲಿಲ್ಲ. ಆ ವಿಷಯ ಆ ತಾಯಿ ಸನ್ನಿಧಿಲೇ ಆಯಿತು. ಅದೇನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದು ನನಗೊಂಥರ ಮಿರಾಕಲ್ ಅಂತಲೇ ಹೇಳ್ಬೋದು. ಇದು ನನ್ನ ದೊಡ್ಡ ಮಗ, ಈ ಕಡೆ ನನ್ನ ಚಿಕ್ಕ ಮಗ. ನಾವು ಇಲ್ಲಿಂದನೇ ಟ್ಯಾಕ್ಸಿ ಮಾಡಿಕೊಂಡು ಸುಮಾರು ಏಳು ಗಂಟೆಗೆ ಹೊರಟೆ. ಏಳು ಗಂಟೆಗೆ ಹೊರಟಾಗ ಅಲ್ಲಿ ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆಲ್ಲ ರೀಚ್ ಆದ್ವಿ. ಆ ತಾಯಿ ಸನ್ನಿಧಿಲಿ ಆ ತಾಯಿನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಸೊ ಅಂಥ ಜಗನ್ಮಾತೆನ ನೋಡೋಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಅಕಸ್ಮಾತ್ ನೀವೇನಾದ್ರು ಬಸ್ಸಲ್ಲಲ್ಲದೆ ಮಕ್ಕಳನ್ನ ಕರ್ಕೊಂಡು ಟ್ಯಾಕ್ಸಿಲಿ ಹೋಗೋಂಗಿದ್ರೆ ನಿಮಗೆ ಸುಮಾರು ಮೂರು ಸಾವಿರದಿಂದ ಮೂರು ಸಾವಿರದ ಐನೂರು ರೂಪಾಯಿವರೆಗೂ ಆಗುತ್ತೆ. ಅದರದ್ದು ನಾನು ಲೆಕ್ಕ ಹೇಳ್ತೀನಿ. ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀನ ಅಂತೀನಾ? ಬನ್ನಿ, ನೀವೇ ಸಾಕ್ಷಾತ್ ನಿಮ್ಮ ಕಣ್ಣಿಂದನೇ ನೋಡಿ ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ. ಗೌಡಗಿರಿ ತಾಯಿನ ನೋಡೋಕ್ಕೆ ಆ ಸಾಕ್ಷಾತ್ ಚಾಮುಂಡೇಶ್ವರಿ ದರ್ಶನ ಮಾಡೋಕ್ಕೆ ಹೋಗಿದ್ದೀನಿ. ಅಲ್ಲೊಂದು ಆಶ್ಚರ್ಯ ನಡೀತು. ಅದೇನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ನನಗಂತೂ ಈ ಸ್ಥಳದ ಬಗ್ಗೆ ತುಂಬ ಕೇಳಿದ್ದೆ, ಬಟ್ ಹೋಗೋಕ್ಕೆ ನನಗೆ ಸಮಯ ಮತ್ತು ಬಟ್ ಇದು ಸಿಗ್ತಾ ಇರಲಿಲ್ಲ, ಅವಕಾಶ ಸಿಗ್ತಾ ಇರಲಿಲ್ಲ ಅಂತಲೇ ಹೇಳ್ಬೋದು. ಆ ತಾಯಿ ಸನ್ನಿಧಿಲಿ ಹೋಗಿದ ತಕ್ಷಣ ಒಂದು ಅಚ್ಚರಿ ಕಾದಿತ್ತು, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಸೊ ಇಲ್ಲಿ ತಾಯಿ ಸನ್ನಿಧಿಗೆ ಹೋಗೋಕೆ ಮುಂಚೆನೇ ಈ ಕಡೆ ಲೆಫ್ಟ್ ಸೈಡಲ್ಲಿ ಗರ್ಭಗುಡಿ, ಚಿಕ್ಕದಾಗಿ ಒಂದು ಗರ್ಭಗುಡಿಲಿ ಅಮ್ಮನವ್ರನ್ನ ದರ್ಶನ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಇಲ್ಲಿ ಹೋಗ್ಬೋದು. ಇಲ್ಲಿ ಹೋಗೋಕ್ಕೆ ಮುಂಚೆ ಲೆಫ್ಟ್ ಸೈಡಲ್ಲಿ ನಿಮಗೆ ಕಲ್ಲೆತ್ತದಿದೆ ತಲೆ ಮೇಲೆ, ಅದೇನೋ ಒಂದು ರಾಮನ ಕತೆ ಹೇಳಿದ್ರು ಅವರು. ಸೊ ನಾನು ಅಲ್ಲಿ ಹೋಗಲಿಲ್ಲ, ಡೈರೆಕ್ಟಾಗಿ ನಾನು ಅಮ್ಮನ ಸನ್ನಿಧಿಗೆ ಹೋದೆ. ಅಮ್ಮನ ಸನ್ನಿಧಿ ಹಿಂಭಾಗದಲ್ಲಿ ಉಪ್ಪು ಮತ್ತು ಕಾಯಿ, ಅದೇ ಕಾಯಿ ಕೊಬ್ಬರಿನೂ ಅಲ್ಲ, ಫುಲ್ ಗಿಟ್ಕು, ಅದೇ ಕೊಬ್ಬರಿ ಗಿಟ್ಕು ಅಂತಲೇ ಹೇಳ್ಬೋದು, ಅದೆರಡೂ ಕೊಡ್ತಾರೆ. ನಲ್ವತ್ತು ರೂಪಾಯಿ ಅದು, ನಲ್ವತ್ತು ರೂಪಾಯಿ ಇದು. ನಾನು ಎರಡೂ ತೊಗೊಂಡೆ. ಒಬ್ಬ ಮಗನಿಗೆ ಅದು ಉಪ್ಪೇನು ಕೊಡ್ತಾರೆ. ಈ ಸೈಡಲ್ಲಿ ಹೋಗ್ತಾನೆ ನೋಡಿ, ಭೂವರಾಹ ಸ್ವಾಮಿ, ಆಂಜನೇಯ ಸ್ವಾಮಿ ಎಲ್ಲ ವಿಗ್ರಹಗಳಿದೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಎರಡು ಕಣ್ಣು ಸಾಲದು. ನಾನು ಹೇಳಿದ್ನಲ್ಲ ಕಲ್ಲುಪ್ಪು ಮತ್ತು ತೆಂಗಿನಕಾಯಿ ಕೊಡ್ತಾರೆ ಅಂತ, ಅದೆರಡೂ ತೊಗೊಳ್ಳಿ. ತೊಗೊಂಡು ನಿಮ್ಗೆ ಮಕ್ಕಳು ಇಬ್ಬರು ಮಕ್ಕಳಿದ್ರೆ ಒಬ್ರ ಕೈಲಿ ನೋಡಿ, ಒಬ್ಬ ಮಗನ ಕೈಲಿ ನಾನು ಉಪ್ಪು ಹಾಕಿಸ್ತಾ ಇದ್ದೀನಿ. ಈ ಕಡೆ ಕೆಳಗಡೆ ತೊಗೊಂಡು ಬಂದ್ಬಿಟ್ಟು ಅದನ್ನು ಒಂದು ಕಲ್ಲುಪ್ಪು ಕೊಡ್ತಾರೆ, ಒಂದು ಪ್ಯಾಕೆಟ್ ನಲ್ವತ್ತು ರೂಪಾಯಿ. ಉಪ್ಪು ಹಾಕಿಸ್ತಾ ಇದ್ದೀನಿ. ಉಪ್ಪು ಹಾಕೋ ಉದ್ದೇಶ ಏನಂದರೆ ನೆಗೆಟಿವ್ ಎನರ್ಜಿ, ನಿಮ್ಗೆ ಯಾರಾದರೂ ಏನಾದ್ರು ಮಾಡಿಸಿರ್ತಾರೆ ಅಂತ ಇರ್ಬೋದು, ಅಥವಾ ನಿಮ್ಗೆ ಯಾವ ಕೆಲಸನೂ ಕೈಗೂಡ್ತಿಲ್ಲ, ನಮಗೆ ಶತ್ರುಗಳ ಬಾಧೆ, ನಮಗೇನು ಏಳಿಗೆ ಕಾಣ್ತಿಲ್ಲ ಅಂದರೆ ಅದನ್ನೊಂದು ಮಾಡಿಸಿದ್ದೀನಿ. ಒಬ್ಬ ಮಗನಿಗೆ ಕಲ್ಲುಪ್ಪು ಹಾಕ್ಸಿದ್ದೀನಿ. ಇನ್ನೊಬ್ಬ ಮಗನಿಗೆ ಕಾಯಿ ತೊಗೊಂಡು ಬಂದಿದ್ದೆ, ಕಾಯಿ ಗಿಟ್ಕು ಅಂತ ಹೇಳಿದ್ನಲ್ಲ, ಅದನ್ನು ತಾಯಿ ಗರ್ಭಗುಡಿ ಅಂತ ಮುಂಚೆ ಹೇಳಿದ್ನಲ್ಲ, ಅಲ್ಲಿ ಏಳು ಸುತ್ತು ಹಾಕ್ಬಿಟ್ಟು ಅದನ್ನು ಅಲ್ಲಿ ಕಟ್ತಾರೆ. ಬಸವನಿಗೆ, ಬಸವನ ಮಧ್ಯ ಇರುತ್ತೆ, ಸುತ್ತ ಏಳು ಸುತ್ತು ಹಾಕ್ತಾರೆ. ಇಲ್ಲಿ ನನ್ನ ದೊಡ್ಡ ಮಗನ ಕೈಲಿ ಉಪ್ಪು ಕಲ್ಲುಪ್ಪು ಹಾಕಿಸ್ತಾ ಇದ್ದೀನಿ. ಏನು ಅಚ್ಚರಿ ಕಾದಿದೆ ಅಂತ ಹೇಳ್ತೀರಾ? ಸುಮಾರು ದಿನದಿಂದ ಒಬ್ಬರು ನನಗೆ ದುಡ್ಡು ವಾಪಸ್ ಕೊಡದೆ ತುಂಬ ಸತಾಯಿಸ್ತಿದ್ರು. ಆ ದುಡ್ಡು ನನಗೆ ಆ ತಾಯಿ ಸನ್ನಿಧಿಲಿ ಅವರೇ ಫೋನ್ ಮಾಡಿ ವಾಪಸ್ ಕೊಡ್ತೀನಿ, ನಿಮಗೆ ಬ್ಯಾಂಕ್ ಅಕೌಂಟ್ ಕಳಿಸ್ತೀನಿ ಅಂತ ಹೇಳಿದ್ದು ಇದೆ. ಓಕೆನಾ? ಸೊ ಇದು ನಿಜವಾಗ್ಲೂ ಅಚ್ಚರಿ ಸಂಗತಿ.
ಎಲ್ಲೆಲ್ಲೋ ನಮಗೆ ಮಿರಾಕಲ್ ಆಗುತ್ತೆ, ತಾಯಿ ಸನ್ನಿಧಿಲೇ ಆಗಬೇಕು ಅನ್ನೋದು ನನ್ನ ನನ್ನ ಹಣೆ ಬರದಲ್ಲಿ ಬರ್ದಿತ್ತೇನೋ. ನನಗಂತೂ ತುಂಬ ಖುಷಿ ಆಯಿತು. ಇದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಯಾಕಂದರೆ ಹೊಸಬ್ರು, ನಾನು ಹೊಸ್ದಾಗಿ ಹೋಗಿರೋದು, ನಾವು ಎಲ್ಲ ತಿಳ್ಕೊಳ್ಬೇಕಲ್ಲ ಎಲ್ಲಿ ಏನು ಪದ್ಧತಿ ಅಂತ. ಸೊ ಈ ತಾಯಿ ಹಿಂಭಾಗದಲ್ಲೇ ಒಬ್ಬರು ಕೂತಿರ್ತಾರೆ. ಮತ್ತು ಇನ್ನೊಂದು ಹೇಳಬೇಕು, ಆ ತಾಯಿ ಸನ್ನಿಧಿಲಿ ಇನ್ನೊಬ್ಬರು ಪುರೋಹಿತರಿರ್ತಾರೆ. ಅವರು ಐವತ್ತು ರೂಪಾಯಿ ಎರಡು ತಾಯ್ತಿ ಹಾಕಿಸ್ದೆ ನಾನು, ಎರಡು ಮಕ್ಳಿಗೂ ಒಂದು ಎರಡು ತಾಯ್ತಿ ಹಾಕಿಸ್ದೆ. ಅಲ್ಲಿ ತಾಯ್ತಿ ಹಾಕ್ತಾರೆ. ತುಂಬ ಚೆನ್ನಾಗಿದೆ ಜಾಗ ಅಂತೂ, ತುಂಬ ಎಕ್ಸಲೆಂಟಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಡ್ರೆ ಸ್ವಲ್ಪ ಊಟ ತಿಂಡಿ ವ್ಯವಸ್ಥೆ ಮಾಡ್ಕೊಂಡು ಕರ್ಕೊಂಡೋಗಿ, ಯಾಕಂದರೆ ಅಲ್ಲಿ ಸುತ್ತಮುತ್ತ ನಿಮ್ಗೆ ಹೋಟ್ಲಿಲ್ಲ, ಪ್ಲಸ್ ನೀರು ತೊಗೊಂಡು ಹೋಗಿರಿ. ಬಿಸ್ಕೆಟ್ಸ್ ಅಂಥದ್ದು ಸಿಗ್ಬೋದು ಹೊರತು ಊಟ ಎಲ್ಲ ಸಿಗೋಲ್ಲ. ಕಬ್ಬಿನ ಹಾಲು ಸಿಗುತ್ತೆ, ಹಣ್ಣುಗಳು ಸಿಗುತ್ತೆ, ಬಟ್ ಎಷ್ಟು ಮಟ್ಟಕ್ಕೆ ಹೈಜೀನ್ ಇದೆ ಅಂತ ನನಗೆ ಗೊತ್ತಿಲ್ಲ ಅದು. ನೋಡಿ, ಇದನ್ನು ಹೇಳಿದ್ನಲ್ಲ ಬಸವ ಅಂತ ಹೇಳಿದ್ನಲ್ಲ, ಇಲ್ಲೇ ಗಿಟ್ಕು ತೊಗೊಂಬಂದಿದ್ದಲ್ಲ, ಇದು ಇನ್ನೊಂದು ಮಗನಿಗೆ ಏಳು ಸುತ್ತು ಹಾಕ್ಬಿಟ್ಟು ಅದನ್ನು ಅಲ್ಲಿ ಕಟ್ಸಿದ್ದೀನಿ. ಸೊ ತಾಯಿ ಸನ್ನಿಧಿಲೇ ನನಗೊಂದು ಆಶೀರ್ವಾದ ಸಿಕ್ತು, ನನಗೆ ಬರಬೇಕಾಗಿದ್ದ ಬಾಕಿ ಹಣವೂ ನನಗೆ ಸಿಕ್ತು. ಅವರಾಗ ಅವರೇ ಫೋನ್ ಮಾಡಿ ಕೊಡ್ತೀನಿ ಅಂತಲೂ ಹೇಳಿದ್ರು. ಅದು ನಿಜವಾಗ್ಲೂ ಆಶ್ಚರ್ಯ. ಎಷ್ಟು ಜನ ನಂಬ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ದುಡ್ಡು ಬಂದಿದೆ, ಬ ಅಕೌಂಟ್ ಹಾಕಿದ್ದಾರೆ ಅನ್ನೋದಂತೂ ಸತ್ಯ. ಆ ತಾಯಿ ಸನ್ನಿಧಿಲೇ ಅವ್ರು ಫೋನ್ ಮಾಡಿ ಹೇಳಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಇಲ್ಲಿ ಮಿರಾಕಲ್ಸ್ ಕೇಳಿದ್ದೆ, ಬಟ್ ಹೋದಾಗ ನನಗೆ ಮಿರಾಕಲ್ ಆಗುತ್ತೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ, ಫ್ರೀ ಇದ್ದರೆ ನೀವು ಯಾವತ್ತಾದರೂ ನಿಮ್ಮ ಮಕ್ಕಳನ್ನು ಸಮೇತ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರ ವಿದ್ಯಾಭ್ಯಾಸದೆಲ್ಲ ಕೇಳಿ ನೀವು ಅಂದ್ಕೊಂಡಿದ್ದನ್ನು ನಿಜವಾಗ್ಲೂ ಫಲಿಸುತ್ತೆ. ನನಗಂತೂ ಅಲ್ಲೇ ಫಲಿಸ್ತು. ಮುಂದಕ್ಕೆ ತಾಯಿನ ನಂಬಿಕೊಂಡು ಕೆಲವೊಂದು ನಾನು ಕೇಳ್ಕೊಂಡು ಬಂದಿದ್ದೀನಿ ತಾಯಿ ಸನ್ನಿಧಿಲಿ. ನನಗೂ ಒಂದು ಕೆಲವು ಕಷ್ಟಗಳಿದೆ, ಸೊ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಸೊ ಕೇಳ್ಕೊಂಬಂದಿದ್ದೀನಿ. ಮುಂದೆ ಇನ್ನೊಂದು ಸಲ ಹೋಗಿ ನಾನು ವೀಡಿಯೋ ಮಾಡ್ತೀನಿ. ನೆಕ್ಸ್ಟ್ ಟೈಮ್ ಹೋದಾಗ ನಾನು ತಾಯಿಗೆ ಒಂದು ಮಡ್ಲಕ್ಕಿನ ಏನಾದ್ರು ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತಲೇ ಅಂದ್ಕೊಂಡಿದ್ದೀನಿ. So thank you for watching friends.